ನನ್ನ ಹೆಸರು ಸಹನಾ. ನಾನು ತಡ್ಕೋಡಿಂದ ಬಂದಿದ್ದೇನೆ. ನಾನು ನವೋದಯ ಕೋಚಿಂಗ್ ಸೆನ್ ಕೋಚಿಂಗಲ್ಲಿ ಕ ಈಗ ಇದ್ದೆ, ಕೋಚಿಂಗ್ ಸೆಂಟರಲ್ಲಿ ಕಲಿಯುತ್ತಿದ್ದೇನೆ. ನಾನು ಪ್ರಾಣಿ ಸಂಗ್ರಹಾಲಯದಲ್ಲಿ ನವೀನ್ ಸರ್ ಕಡೆ ಬಂದಿದ್ದೇನೆ. ಬ ಅಲ್ಲಿ ನಾನು ಪ್ರಾಣಿ ಪಕ್ಷಿ ಪಕ್ಷಿಗಳ ಬಗ್ಗೆ ಏನಾದರೂ ಕಲಿಯೋದು ಕಲಿಬೇಕಂತ ನಾನು ಸರ್ ಕಡೆ ಏನೇನು ಡೌಟ್ಸು ಎಲ್ಲ ಕ್ಲಿಯರ್ ಮಾಡಿಕೊಂಡೆ. ನಾನು ಅಲ್ಲಿದ್ದಿದ್ದು ಎಲ್ಲ ನೋಡಿ, ಅವನ್ನ ಹೇಗೆ ಮಾ ಅವು ಹೇಗೆ ತಯಾರು ಮಾಡೋದು, ಹೇಗೆ ಮಾಡೋದು, ಹೇಗೆ ಬಳಕೆ ಮಾಡೋದು, ಅವು ಅವನ್ನೆಲ್ಲ ಹೆಂಗೆಂಗೆ ಇರ್ತಾವೆ, ನಾನು ಇನ್ನೂವರೆಗೂ ಎಲ್ಲಿ ನೋಡಿರ್ಕಿಲ್ಲ. ಈಗ ನಾನು ಸರಿಂದ ಎಲ್ಲ ನೋಡುವಂಗಾಯಿತು. ನಮಗೆಲ್ಲ ಗೊತ್ತಾಯಿತು, ನೇಚರ್ ಇಷ್ಟು ವರ್ಲ್ಡಲ್ಲಿ ಇಷ್ಟು ದೊಡ್ಡ ಪ್ರಾಣಿ ಪಕ್ಷಿಗಳು ಇಷ್ಟೆಲ್ಲ ಇದ್ದಾವೆ ಅಂತ. ನಾನು ಇವತ್ತು ಫಸ್ಟ್ ಟೈಮ್ ಸರ್ ಅಂತ ಇಷ್ಟೆಲ್ಲ ಕಲಿತುಕೊಂಡೆ. Thank you sir for teaching.
ಹ್ಞೂ, ಕ್ಲಾಪ್ಸ್ ಹಾಕ್ರಿ.
My name is Netik. I came from Jnanamrita Navodaya coaching classes. Uh, I have come to K C D Zoology Museum. Uh, I, I have learned all the animals and uh, all the speciality of the animals and birds uh, from, from Naveen sir. Naveen sir has taught all the human body parts and also taught and also taught how, how, how poisonous and how dangerous are the animals. He, uh, he also taught us uh, he also taught us how uh, also taught uh, uh, how it looks and how it how it is uh, made. Uh, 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 here Naveen sir, I thank I thank Naveen sir uh, because of what he taught us about nature.
Very good. Clap.
ನನ್ನ ಹೆಸರು ವಿಲಾಸ್ ಜೋಶಿ. ನಾನು ಜ್ಞಾನಾಮೃತ ನವೋದಯ ಕೋಚಿಂಗ್ ಸೆಂಟರ್ನಿಂದ ನಮ್ಮ ಮಕ್ಕಳನ್ನು ಕರ್ಕೊಂಡು ಇಲ್ಲೇ ಕೆ ಕರ್ನಾಟಕ ಕಾಲೇಜಿನ ಜಿಯಾಲಜಿ ಮ್ಯೂಸಿಯಮ್ಗೆ ಬಂದಿದ್ದೇನೆ. ನನಗೆ ನಾ ಧಾರವಾಡದೊಳಗೆ ಇರ್ಲಿಕ್ಕತ್ತೆ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷದ ಮೇಲೆ ಆಯಿತು. ನನಗೆ ಇಷ್ಟು ಪ್ರಮಾಣದಲ್ಲಿ ಮ್ಯೂಸಿಯಂ ಮ್ಯೂಸಿಯಂ ಇವ್ರು ಮೇಂಟೈನ್ ಮಾಡ್ಯಾರ, ಪ್ರಿಸರ್ವ್ ಮಾಡ್ಯಾರ ಅನ್ನೋದನ್ನು ನಾನು ಮನಸ್ಸು ಕನಸು ಮನಸ್ಸಿನಲ್ಲೂ ನೆನೆಸಿದ್ದಿಲ್ಲ. ಬಟ್ ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು, ಸಾಧಾರಣ ಮೂರು ಸಾವಿರದಷ್ಟು ಸ್ಪೀಸೀಸನ್ನು ಇವುಗಳನ್ನ ಅವರು ಪ್ರಿಸರ್ವ್ ಮಾಡಿ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಇದು ಒಂದು ಅತಿ ಕಠಿಣವಾದ ಶ್ರಮದ ಪ್ರಯತ್ನದಿಂದ ಇದನ್ನು ಅವರು ಮಾಡಿದ್ದಾರೆ. ಮತ್ತು ಅವರು ಪ್ರತಿಯೊಂದನ್ನು ಅಲ್ಲಿ ನಾನು ನವೀನ್ ಸರನ್ನು ಭೇಟಿಯಾದ್ವಿ. ಅವರು ನಮ್ಮ ಮಕ್ಕಳಿಗೆ ಪ್ರತಿಯೊಂದು ಪ್ರಾಣಿಯ ಬಗ್ಗೆ, ಅದರ ಚಲನವಲನಗಳ ಬಗ್ಗೆ, ಅದರ ಜೀವಮಾನದ ಬಗ್ಗೆ, ಹುಟ್ಟು ಸಾವಿನ ಬಗ್ಗೆ ಈ ಎಲ್ಲ ವಿವರಣೆಗಳನ್ನು ಅತಿ ಉತ್ತಮವಾಗಿ ಅವರು ನಮಗೆ ಕೊಟ್ಟರು. ಇದರಿಂದ ನಾನೂ ಬಹಳಷ್ಟು ತಿಳ್ಕೊಂಡೆ ಹಾಗೂ ನಮ್ಮ ಎಲ್ಲ ಮಕ್ಕಳಿಗೂ ನಾವು ಅದನ್ನು ಎಲ್ಲರೂ ಅವರು ತಿಳಿಸಿದರು. ಆಮೇಲೆ ನನಗೇನು ಅನಿಸ್ತಿತ್ತು, ನಾವು ಮೊದಲು ಧಾರವಾಡ ಶಹರ ಅಂದರೆ ಏನಪ್ಪ, ಒಂದು ಪೇಡ ನಗರಿ ಅಂತ ಅನಿಸ್ತಿತ್ತು. ಆದರೆ ಇವತ್ತಿನ ನಾ ಧಾರವಾಡದೊಳಗೆ ಏನು ಪ್ರಸಿದ್ಧ ಅದ ಅಂದರೆ ಪೇಡ ಅಂತ ಹೇಳೋದಿಲ್ಲ, ನಮ್ಮ ಕರ್ನಾಟಕ ಕಾಲೇಜಿನ ಜಿಯಾಲಜಿ ಮ್ಯೂಸಿಯಂ ಅಂತ ಹೇಳ್ತೀನಿ. ಸೊ ಈ ಪ್ರಮಾಣದ ನನಗೆ ಇದು ಏನಂದರೆ ಇಂಗ್ಲೀಷ್ ಒಳಗೆ ಅಸ್ಟ್ರಾಮ್ ಅಂತೇಳಿ ಒಂದು ವರ್ಡ್ ಅದ, ಅಂದರೆ ನನಗೆ ಶಾಕ್ ಹೊಡೆದಂಗೆ ಆಯ್ತು. ಕನ್ನಡದೊಳಗೆ ಶಾಕ್, ಅದಕ್ಕೂ ವರ್ಡ್ ಇಲ್ಲ, ನಮ್ಮ ಕನ್ನಡದೊಳಗೆ ವರ್ಡೇ ಇಲ್ಲ ಅದಕ್ಕೆ.
ಹ್ಮ್.
ಆ ಥರ ನನಗೆ ಖರೇನ, ಯಾಕಂದರೆ ಇಷ್ಟು ಪ್ರಮಾಣದ ಸ್ಪೀಸೀಸನ್ನು ಪ್ರಿಸರ್ವ್ ಮಾಡಿ ಅವ್ನು ಮೇಂಟೈನ್ ಮಾಡಿ ಮಾಡೋದಂದ್ರೆ ಅದನ್ನು ಸುಲಭದ ಮಾತಲ್ಲ. ಯಾಕಂದ್ರೆ ನಾನು ಈ ಕಾಲೇಜಿನ ವಿದ್ಯಾರ್ಥಿ, ಒಂದು ವರ್ಷ ಅಷ್ಟೇ ಕಲ್ತಿದ್ದೇನೆ. ಆವಾಗ ನಮ್ಮದು ಅಲ್ಲೇ ಒಂದು ಮೇ ಬಿ ಈಗ ಇಲ್ಲಿರುವ ಒನ್ ಟೆಂತ್ ಪಾರ್ಟ್ ಒಳಗೆ ನಮ್ಮದು ಪ್ರಯೋಗಾಲಯ ಇತ್ತು. ಅದರೊಳಗೆ ನಾವು ಪ್ರಯೋಗಗಳನ್ನು ಮಾಡ್ತಿದ್ವಿ. ಆದರೆ ಈಗ ನಾನು ಸಾಧಾರಣ ನಲವತ್ತು ವರ್ಷದ ನಂತರ ಇಲ್ಲಿ ಬಂದಾಗ ನನಗೆ ಇದು ಗೊತ್ತಾಯಿತು ಈ ಥರ ಮ್ಯೂಸಿಯಂ ಮೇಂಟೈನ್ ಮಾಡಿದ್ದಾರೆ. ಸೊ ನಾನು ಫಸ್ಟ್ ಕರ್ನಾಟಕ ಕಾಲೇಜಿಗೆ ನನ್ನ ಧನ್ಯವಾದಗಳನ್ನು ಹಾಗೂ ನವೀನ್ ಸರ್.
ಸವಿತಾ. ನನ್ನ ಹೆಸರು ಸವಿತಾ. ನಾನು ಜ್ಞಾನಾಮೃತ ನವೋದಯ ಕೋಚಿಂಗ್ ಕ್ಲಾಸಸ್ ಧಾರವಾಡದಿಂದ ಬಂದಿರೋದು. ನಾನಲ್ಲಿ ಟೀಚರಾಗಿ ವರ್ಕ್ ಮಾಡ್ತೀನಿ. ನಮ್ಮ ಎಲ್ಲ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಇವತ್ತು ಧಾರವಾಡ ಕೆ ಸಿ ಡಿ ಜುವಾಲಜಿ ಡಿಪಾರ್ಟ್ಮೆಂಟಿಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳ ಬಗ್ಗೆ ತಿಳ್ಕೊಂಡ್ವಿ. ನಮಗೆ ಗೈಡಾಗಿ, ಟೀಚರಾಗಿ ಇಲ್ಲೇ ಎಲ್ಲದ್ರ ಬಗ್ಗೆ, ಎಲ್ಲ ಪ್ರಾಣಿಗಳ ಪಕ್ಷಿಗಳ ಬಗ್ಗೆ ಹೇಳ್ಕೊಟ್ಟಿದ್ದು ನವೀನ್ ತಾಟಿಮನಿ ಸರ್. ಇವ್ರಿಗೆ ಮೊದಲಿಗೆ ಧನ್ಯವಾದ ಹೇಳ್ತೀನಿ. ಆಮೇಲೆ ನಮ್ಮ ಮಕ್ಕಳಿಗೆ ಮಾತ್ರ ಇದು ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಶೇಷ ಅನ್ನಿಸ್ತು. ಯಾಕಂದ್ರೆ ಪ್ರತಿ ವರ್ಷ ಹೋಗಿದ್ದೀವಿ ನಾವು, ವಿಸಿಟ್ ಮಾಡಿದ್ದೀವಿ ಬೇರೆ ಕಡೆಗೆಲ್ಲ. ಅದರಲ್ಲಿ ಜಸ್ಟ್ ಏನು ಎಕ್ಸಿಬಿಷನ್ ಥರ ನೋಡಿ ಬಂದಿದ್ದೀವಿ ಅಷ್ಟೇ. ಬಟ್ ಇಲ್ಲಿ ಅವರಿಂದ ತುಂಬ ಎಕ್ಸ್ಪ್ಲನೇಷನ್ ಸಿಕ್ತು ಎಲ್ಲ ಮಕ್ಕಳಿಗೂ, ಎಲ್ಲ ಪ್ರಾಣಿಗಳ ಬಗ್ಗೆ, ಸಮುದ್ರದ ಜೀವಿಗಳಿಂದ ಹಿಡ್ಕೊಂಡು ಭೂಮಿಯ ಮೇಲೆ ವಾಸಿಸ್ತಕ್ಕಂಥ ಎಲ್ಲ ಜೀವಿಗಳ ಬಗ್ಗೆ ಕೂಡ ಅವರು ವಿವರವಾಗಿ ಪ್ರತಿಯೊಂದು ಮಕ್ಕಳಿಗೂ ತಿಳಿಯೋ ಥರ, ಅರ್ಥವಾಗೋ ಥರ ಹೇಳ್ಕೊಟ್ರು. ಇದರಿಂದ ಧಾರವಾಡಕ್ಕೆ ಬರೋ ಎಲ್ಲ ಮಕ್ಕಳಿಗೂ ಬೆನಿಫಿಟ್ ಆಗುತ್ತೆ. ಇದೇ ಥರ ಈ ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಇಲ್ಲೇ ಸುಮಾರು ಎರಡು ಸಾವಿರದ ಐದುನೂರ ಹದಿಮೂರು ಸ್ಪೀಸೀಸ್ ಬಗ್ಗೆನ ಕಲೆಕ್ಟ್ ಇನ್ಫಾರ್ಮೇಷನ್ ಕಲೆಕ್ಷನ್ ಇದೆ. ಇದು ಇನ್ನೂ ಹೆಚ್ಚು ಸಾವಿರಕ್ಕೆ ಏರಲಿ ಅಂತ ವಿಶ್ ಮಾಡ್ತೀವಿ. Then sir ಕೂಡ ಸ್ಪೆಷಲ್ thanks ಹೇಳ್ತೀವಿ. Thank you.
ಇವತ್ತು ನಾವು ಜ್ಞಾನಾಮೃತ ನವೋದಯ ಕೋಚಿಂಗ್ ಸೆಂಟ್ರಿಂದ, ಧಾರವಾಡದಿಂದ ಇಲ್ಲಿ ಕುಮಾರೇಶ್ವರ ನಗರದಲ್ಲಿರುವಂಥ ನಮ್ಮ ಕೋಚಿಂಗ್ ಸೆಂಟ್ರಿಂದ ಕೆ ಸಿ ಡಿ ಜಿಯಾಲಜಿ ಡಿಪಾರ್ಟ್ಮೆಂಟಿಗೆ ಇವತ್ತು ನಮ್ಮ ಸ್ಟೂಡೆಂಟ್ಗಳನ್ನು ಕರೆದುಕೊಂಡು ನಾವು ಈ ಒಂದು ಜಿಯಾಲಜಿ ಮ್ಯೂಸಿಯಮ್ಗೆ ವಿಸಿಟ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಕಳೆದ ಒಂದು ವಾರಗಳಿಂದ ನಾವು ಮ್ಯೂಸಿಯಂ ವಿಸಿಟ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿಕೊಂಡು, ಸರ್ ಒಂದು ಸಲಹೆ ಮೇರೆಗೆ, ಅವ್ರು ಕೊಟ್ಟಂಥ ಸಮಯ ಮತ್ತು ದಿನಗಳ ಅನುಗುಣವಾಗಿ ನಾವು ಇವತ್ತು ಶುಕ್ರವಾರ ದಿನ ನಾವೇನು ಈ ಜಿಯಾಲಜಿ ಡಿಪಾರ್ಟ್ಮೆಂಟಿಗೆ ವಿಸಿಟ್ ಮಾಡಿದ್ದೀವಿ. ಸರ್ ಬಹಳಷ್ಟು ಮಾಹಿತಿಗಳನ್ನು ಕೊಟ್ಟರು. ನಮ್ಮ ನೇಚರ್ ಯಾವ ಥರ ಅದ, ನೇಚರ್ ಒಳಗೆ ಯಾವ್ಯಾವ ಥರ ಪ್ರಾಣಿಗಳದಾವ, ಸಸ್ಯಗಳು ಯಾವ ಥರ ವರ್ಕ್ ಮಾಡ್ತಾವ, ಪ್ರಾಣಿಗಳು ಯಾವ ಥರ ಅದ, ನೀರಿನೊಳಗಿರುವಂಥ ಪ್ರಾಣಿಗಳು ಯಾವ ಥರ ಕೆಲಸ ಮಾಡ್ತಾವ, ಕಟ್ಟಿಗೆ ಹುಳುಗಳು, ಎಲ್ಲ ನೇಚರ್ದಲ್ಲಿರುವಂಥ ಎಲ್ಲ ಪ್ರಾಣಿಗಳ ಬಗ್ಗೆ, ಎರಡು ಸಾವಿರಕ್ಕಿಂತ ಹೆಚ್ಚು ಇಲ್ಲಿ ಸಂಗ್ರಹ ಮಾಡಿದಂಥ ಎಲ್ಲ ಪ್ರಾಣಿಗಳ ಬಗ್ಗೆನೂ ಸಂಕ್ಷಿಪ್ತವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನಮಗವರು ಬಹಳ ಅಚ್ಚುಕಟ್ಟಾಗಿ ನಮ್ಗೆ ನಿರ್ವಹಣೆ ಮಾಡಿದಾರೆ ಮತ್ತು ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಮತ್ತು ಬಹಳಷ್ಟು ಅವರ ಆಕರ್ಷಣೆ, ಮಕ್ಕಳ ಆಕರ್ಷಣೆ ತಮ್ಮ ಕಡೆ ತಗೊಂಡು ಮಕ್ಕಳ ಮೈಂಡ್ ಎಲ್ಲೂ ಡೈವರ್ಟ್ ಆಗದೆ ಇರೋ ತರ ನೀಟಾಗಿ ಅವ್ರಿಗೆ ಅದನ್ನ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿಕ್ಕೆ ನಂಗೆ ಬಹಳ ಖುಷಿ ಅನಿಸ್ತದೆ. First of all Naveen sir ನಾವು ಒಂದ್ಸಲ ಇನ್ನೊಂದ್ಸಲ thanks ಹೇಳ್ತೀನಿ. ಅದ್ರ ಜೊತೆಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ ಕೊನೆಯದಾಗಿ ಎಲ್ಲ ಮುಕ್ತಾಯ ಹಂತದೊಳಗೆ ನಮ್ಮ ಮಕ್ಕಳ ಹತ್ರ ಇರುವಂತಹ ಕ್ವಶನ್ಗಳಿಗೆ ಅಷ್ಟೇ ಅಚ್ಚುಕಟ್ಟಾಗಿ ಆನ್ಸರ್ಗಳನ್ನು ಮಾಡಿದ್ದಾರೆ. ಮತ್ತೆ ಇವರಷ್ಟು ಸಾಧನೆಗಳನ್ನೆಲ್ಲ ಹೇಳಿದ್ರು, ತಾವು ತೋರಿಸಿದ್ರು. ಬೇರೆ ಬೇರೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ನಮ್ಮ ಧಾರವಾಡಕ್ಕೆ ವಿಸಿಟ್ ಮಾಡ್ತಾರೆ ಅಂತ ಹೇಳಿದ್ರು. ಅದನ್ನು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಫೈಲಿಂಗ್ ಮಾಡಿಟ್ಟಿದ್ದಾರೆ. ಇವ್ರ ಸಿಸ್ಟಮೆಟಿಕ್ ವರ್ಕ್ ಅನ್ನು ನೋಡಿ ನಮಗೆ ಬಹಳ ಖುಷಿ ಅನಿಸ್ತು. ಆಕ್ಚುಲಿ ನಾನು ಧಾರವಾಡದಲ್ಲಿ ಹುಟ್ಟಿ ಬೆಳೆದಿದ್ದೀವಿ, ಬಟ್ ಈ ಸ ಒಂದು ಮ್ಯೂಸಿಯಂಗೆ ಪ್ರಥಮ ಬಾರಿಗೆ ನಾನು ವಿಸಿಟ್ ಮಾಡಿದ್ರಿಂದ ನನಗೂ ಒಂದು ಖುಷಿ ಅನಿಸ್ತದೆ. ಇನ್ನಷ್ಟು ಈ ಮ್ಯೂಸಿಯಂ ಬಗ್ಗೆ ನಮ್ಮ ಧಾರವಾಡದಲ್ಲಿ ನಾವು ಅವೇರ್ನೆಸ್ ಮಾಡ್ಲಿಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ನಾವು ಹೆಚ್ಚಿಗೆ ಒಂದು ಶ್ರಮ ಪಡ್ತೀವಿ. ಇದನ್ನ ನಮ್ಮ ಧಾರವಾಡದಲ್ಲಿ ಐತೆ ಅನ್ಲಿಕ್ಕೆ ನಮಗೊಂದು ಬಹಳ ಹೆಮ್ಮೆ ಅನಿಸ್ತದ. ಅದ್ರ ಜೊತೆಗೆ ಧಾರವಾಡದಲ್ಲಿ ಅನೇಕ ಹೆಸರುವಾಸಿಗಳ ಕವಿಗಳಿದ್ದಾರೆ. ಸಾಕಷ್ಟು ನಮ್ಮ ಧಾರವಾಡದಲ್ಲಿ ಇಡೀ ವರ್ಲ್ಡ್ ಒಳಗೆ ಧಾರವಾಡದೊಂದು ಒಳ್ಳೆ ಹೆಸರದ. ಬಟ್ ಈ ಮ್ಯೂಸಿಯಂ ನಿಂದನೂ ವರ್ಲ್ಡ್ ಒಳಗೆ ಒಂದು ಐಡೆಂಟಿಫೈ ಆದಂತ Dharwad K C D zoology museum ಅದ. ಇದು ಇನ್ನಷ್ಟು ಉನ್ನತವಾಗಿ ಬೆಳೀಲಿ. ಇದಕ್ಕೆ ಏನ ಸಹಕಾರಗಳು ಬೇಕಾದಂತ ಸಮಯದೊಳಗ ನಮ್ಮ ಸಂಸ್ಥೆ ಕಡೆಯಿಂದ ಏನಾದ್ರೂ ಹೆಲ್ಪ್ ಆಗುವಂತ ವಿಷಯಗಳಿದ್ದಾಗ ಸರ್ ನಮ್ ಗಮನಕ್ಕೆ ಏನಾದ್ರು ತಂದ ನಮ್ಮ ಸಂಸ್ಥೆಯಿಂದ ಏನಾದ್ರೂ ಆಗೋ ಕೆಲಸಗಳಿದ್ರೆ ನಾವು ಅದನ್ನ ಯಾವುದೇ ಇದು ಇಲ್ಲದೆ ನಾವು ಅವರಿಗೆ ನಡೆಸ್ಕೊಡ್ತೀನಿ ಅಂತ ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. Thank you.